ನಿಮ್ಮ ಹತ್ರ ಹೇಳ್ತೀನಿ.
ನಾಳೆ ಕಾರ್ಯಕ್ರಮ ಹೇಗಿರುತ್ತೆ ಫ್ಯಾನ್ಸ್ಗಳಿಗೆಲ್ಲರೂ?
ನಾಳೆ ಒಂದೇ ಆಸೆ ನನಗೆ, ಎಲ್ಲ ಅಭಿಮಾನಿಗಳು ಬಂದು ನನ್ನ ಜೊತೆಯಲ್ಲಿ ನಿಂತ್ಕೊಳ್ದಿರೋ ಪರವಾಗಿಲ್ಲ, ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಆಸೆ. ಅದನ್ನು ಬಿಟ್ಟರೆ ಇನ್ನೇನು ಆಸೆ ಇಲ್ಲ ನನಗೆ. ಒಂದು ನಮ್ಮದೇನೋ ಶಕ್ತಿ ನಾನು ಅವ್ರು ಕೊಟ್ಟಿರೋದು ನಮಗೆ, ಅವ್ರ ಜೊತೆ ಒಂದು ಹೊತ್ತು ಊಟ ಮಾಡೋಕೆ ನಾನು ಒಂಚೂರು ಅವ್ರ ಜೊತೆ ಇದ್ದರೆ ನನಗೆ ಅಷ್ಟೇ ಖುಷಿ, ಇನ್ನೇನು ಖುಷಿ. ಇದೆಲ್ಲ ಮರ್ತು ಬಿಟ್ಟಿದ್ದೀನಿ, ಏಜೆಲ್ಲ ನನ್ನ ತಲೆಯಲ್ಲಿಲ್ಲ, ನೀವೇ ನೆನಪಿಸೋದು ನನಗೆ.
ನಮಗೆ ಏಜ್ ಆಗ್ತದೆ ಸರ್, ನಮಗೆ ಏಜ್ ಆಗ್ತದೆ.
ವಿಜಯ್ ಸರ್. ಇಲ್ಲ ಸರ್, ಜಾಸ್ತಿ 50 50 ಅಂತ 50 ಸಲ ಹೇಳಿರೋದು.
ಇಲ್ಲಿ duniya vijay ಅವ್ರ ಖುಷಿಗೋಸ್ಕರ ಇಷ್ಟು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೀಸೆಂಟ್ ಆಗಿ ಆದಂಥ ಒಂದಷ್ಟು ಅಚಾತುರ್ಯಗಳನ್ನೆಲ್ಲ ನೆನೆಸ್ಕೊಂಡ್ರೆ ನೀವು ಇಲ್ಲಿ ತುಂಬಾ ವ್ಯವಸ್ಥಿತವಾಗಿ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾಂ
ಒಂದ್ ಕಡೆ ಫೈರ್ ಇಂಜನ್ ಎಲ್ಲ ತರಿಸ್ಕೊಂಡಿದ್ದೀರಾ.
ಹೌದು, ಫೈರ್ ಇಂಜಿನ್ ಇದೆ, ಆ್ಯಂಬುಲೆನ್ಸ್ ಇದೆ. ಸೊ ಹಂಗಾಗಿ ಯಾರಿಗೇನೂ ಅನಾಹುತ ಆಗೋದು ಎಲ್ಲೂ ಬೇಡ, ಯಾವ ಅಭಿಮಾನಿಗೂ ಎಲ್ಲೂ ಏನೂ ಆಗೋದು ಬೇಡ. ಯಾಕಂದರೆ ನಾವು ನಮಗೆ ಅದು ಹೆಂಗೆ ಹೇಳ್ತಾರೆ, ನಿಜವಾದ ಶಕ್ತಿಗಳೇ ಅವರು, ನಿಜವಾದ ಶಕ್ತಿನೇ ಅವರು. ಅಂದರೆ ನಾನು ಅದಕ್ಕೆ ತಾಯಿಗೆ ಅಭಿಮಾನಿಗೆ ಹೋಲಿಸ್ತೀನಿ, ಅವ್ವ ಅಭಿಮಾನಿ ಅಂತ. ನಿಜವಾದ ಶಕ್ತಿಗಳೇ ಅವರು. ಯಾವ ಅಭಿಮಾನಿಗಳಿಗೂ ಕೆಡುಕಾಗದೇ ಇರಲಿ ಅಷ್ಟೇ.
ಸರ್,
ಬಹಳ ದಿನಗಳಿಂದ ಒಂದು ಕಾಂಬಿನೇಷನ್ ವರ್ಕೌಟ್ ಆಗ್ತಿಲ್ಲ ಅಂತ, ಅಂದ್ರೆ ಸದ್ಯದಲ್ಲೇ ಶಿವಣ್ಣ ಮತ್ತೆ duniya vijay ಅವ್ರು ಸಿನಿಮಾ ಮಾಡ್ತಾರೆ ಅಂತ ಮಾತುಕತೆ, ಅಂದ್ರೆ ಟಾಕ್ ಆಗುತ್ತೆ, ಮತ್ತೆ ಅದು ಮೇನ್ ಸ್ಟ್ರೀಮ್ಗೆ ಬರ್ತಾ ಇಲ್ಲ. ಯಾವಾಗ ಕಾಂಬಿನೇಷನ್ ಅಂತ?
ನಾನು ವೆಯ್ಟ್ ಮಾಡ್ತಾಯಿದ್ದೆ, ನಿಜವಾಗ್ಲೂ ವೆಯ್ಟ್ ಮಾಡ್ತಾಯಿದ್ದೆ. ನಂಗೆ ಅದೊಂದು ನನ್ನ ಲೈಫ್ ಅಚೀವ್ಮೆಂಟಲ್ಲಿ ಅದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡಬೇಕು. ನಂಗೆ ಮನಸಾರೆ ತುಂಬ ಖುಷಿ ಇದೆ.
ರಜನಿಕಾಂತ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾದಲ್ಲಿ
ಅದು ನೋಡಬೇಕು, ಗೊತ್ತಿಲ್ಲ, ಅದು ಇನ್ನೂ ಕರೆಕ್ಟ್ ಮಾಹಿತಿ ನನಗೆ ಬಂದಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಏನು ಮಾತಾಡೋದು ಬೇಡ ಸುಮ್ಮನೆ.
ಪ್ರೀಮದ್ದು ಹಾಡುಗಳೆಲ್ಲವೂ ತುಂಬ ಚೆನ್ನಾಗಿ ಬಂದಿದೆ. ಟೀಸರು ಇವತ್ತು.